ಇವತ್ತು ನಾವು ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಈ ಪದ್ಯಭಾಗದ ಪ್ರಶ್ನೋತ್ತರಗಳನ್ನ ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ. ಮೊದಲನೇ ಪ್ರಶ್ನೆ, ಗಾನರಾಣಿಯರು ಅವನೀಶನನ್ನು ನೋಡಲು ಬಂದದ್ದನ್ನು ಕವಿಯು ಯಾವುದಕ್ಕೆ ಹೋಲಿಸಿದ್ದಾನೆ? ಉತ್ತರ, ಕಾರಿರುಳು ಹೆಣ್ಣಿನ ರೂಪವನ್ನು ತಳೆದು ಹಗಲನ್ನು ನೋಡಲು ಬಂದಂತೆ ಗಾನರಾಣಿಯರು ಅವನೀಶನನ್ನು ನೋಡಲು ಬಂದರೆಂದು ಕವಿಯು ಹೇಳುತ್ತಾನೆ. ಎರಡನೆಯ ಪ್ರಶ್ನೆ, ಗಾನರಾಣಿಯರಿಗೆ ಹರಿಶ್ಚಂದ್ರನು ಯಾವ ಬಹುಮಾನವನ್ನು ಕೊಟ್ಟನು? ಉತ್ತರ, ಗಾನರಾಣಿಯರಿಗೆ ಹರಿಶ್ಚಂದ್ರನು ತನ್ನಲ್ಲಿದ್ದ ಆಭರಣಗಳನ್ನು ಬಹುಮಾನವಾಗಿ ಕೊಟ್ಟನು. ಮೂರನೇ ಪ್ರಶ್ನೆ, ಗಾನರಾಣಿಯರು ಹರಿಶ್ಚಂದ್ರನನ್ನು ಏನನ್ನು ಕೊಡು ಎಂದು ಕೇಳಿದರು? ಉತ್ತರ, ಗಾನರಾಣಿಯರು ಹರಿಶ್ಚಂದ್ರನನ್ನು ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳಿದರು. ನಾಲ್ಕನೆಯ ಪ್ರಶ್ನೆ, ಸತ್ತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ? ಉತ್ತರ, ಪಟ್ಟವನ್ನು ಕಟ್ಟುವಾಗ ಸತ್ತಿಗೆಗೆ ಪೂಜೆ ಮಾಡುವುದರಿಂದ ಅದು ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ. ಎರಡನೇ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ವಿಶ್ವಾಮಿತ್ರನ ತಪೋಬಲದಿಂದ ಜನಿಸಿದ ಕನ್ಯರ ರೂಪ ಲಾವಣ್ಯ ಹೇಗಿತ್ತು ವಿವರಿಸಿ. ಉತ್ತರ, ವಿಶ್ವಾಮಿತ್ರನ ತಪೋಬಲದಿಂದ ಸೃಷ್ಟಿಯಾದ ಕನ್ಯೆಯರ ಮೈಬಣ್ಣ ಕಾರಿರುಳಿನಂತೆ ಕಪ್ಪಾಗಿತ್ತು. ಸುರಾಸುರರು ಸಮುದ್ರ ಮಥನ ಮಾಡಿದಾಗ ಹೊರಹೊಮ್ಮಿದ ವಿಷದ ಹೊಗೆ ಸುರಿದು ಅದರಿಂದಾಗಿ ಕಪ್ಪಾಗಿ ಕಳೆಗುಂದಿದ ಜಲದೇವಿಯರು ಮನದಲ್ಲಿ ನೊಂದು ಮನುಷ್ಯರಾದರೋ ಅಥವಾ ಬ್ರಹ್ಮ ನೀಲದಿಂದ ಮಾಡಿದ ಗೊಂಬೆಗಳು ಜೀವವನ್ನು ತಳೆದವೋ ಎನ್ನುವಂತೆ ಅವರು ಕಾಣುತ್ತಿದ್ದರು. ಎರಡನೇ ಪ್ರಶ್ನೆ, ಗಾನರಾಣಿಯರು ಏನೆಂದು ಹರಿಶ್ಚಂದ್ರನನ್ನು ಕೀರ್ತಿಸಿದರು ವಿವರಿಸಿ. ಉತ್ತರ, ಗಾನರಾಣಿಯರು ಮಹಾರಾಜ ಹರಿಶ್ಚಂದ್ರನನ್ನು ಕಂಡು ಮಝ ಬಾಪು ಎಂದು ಕೊಂಡಾಡಿದರು. ಅದಟರಾಯ, ಮಝರೇ ರಾಯ, ರಾಯದಳ ಉಳಕಾರ, ರಾಯ ಕಂಟಕ, ರಾಯ ಜಗಜಟ್ಟಿ, ರಾಯದಲ್ಲಣ, ರಾಯ ಭುಜಬಲ ಭೀಮ, ರಾಯ ಮರ್ಧನ, ರಾಯ ಜೀಯ ಎಂದು ಗುಣಗಾನ ಮಾಡಿದರು. ಚಿರಂಜೀವಿಯಾಗು ಎಂದು ಕೀರ್ತಿಸಿದರು. ಮೂರನೇ ಪ್ರಶ್ನೆ, ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನು ಏಕೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು? ಉತ್ತರ, ಸೂರ್ಯವಂಶದ ರಾಜರಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ರಾಜಲಾಂಛನವಾದ ಈ ಸತ್ತಿಗೆಯು ಇಲ್ಲದಿದ್ದರೆ ಅವರ ಅರಸುತನವನ್ನು ಭೂಮಿಯಲ್ಲಿ ಯಾರೂ ಮಾನ್ಯ ಮಾಡುವುದಿಲ್ಲ.
ಯುದ್ಧರಂಗದಲ್ಲಿ ಈ ಸತ್ತಿಗೆಯನ್ನು ನೋಡಿದ ಶತ್ರುಗಳು ಭಯಗೊಳ್ಳುತ್ತಾರೆ. ಇದರ ಮುಂದೆ ನಿಲ್ಲುವ ಧೈರ್ಯ ಮಾಡುವುದಿಲ್ಲ. ಈ ಸತ್ತಿಗೆಯ ನೆರಳಿನಲ್ಲಿ ಯಾವನು ಇರುವನೋ ಅವನಿಗೆ ವಿಪತ್ತು, ಅಡೆತಡೆ, ಬಡತನ, ರೋಗ, ಅಪಕೀರ್ತಿ, ಸೋಲು, ಭಯ ದೂರವಾಗುವುದು. ಇದನ್ನು ತಿಳಿದೂ ತಿಳಿದು ಸತ್ತಿಗೆಯನ್ನು ಕೊಡಲು ಸಾಧ್ಯವಿಲ್ಲ ಎಂದು ಹರಿಶ್ಚಂದ್ರನು ಹೇಳಿದನು. ನಾಲ್ಕನೆಯ ಪ್ರಶ್ನೆ, ಮುತ್ತಿನ ಸತ್ತಿಗೆಯ ವಿಶೇಷತೆಯ ಕುರಿತು ಹರಿಶ್ಚಂದ್ರನು ಏನು ಹೇಳುತ್ತಾನೆ? ಉತ್ತರ, ಸತಿಯನ್ನು ಹೇಗೆ ಬೇರೆಯವರಿಗೆ ಕೊಡುವುದಿಲ್ಲವೋ ಹಾಗೆ ರಾಜಲಾಂಛನವಾದ ಈ ಸತ್ತಿಗೆಯನ್ನು ಜನಸಾಮಾನ್ಯರಿಗೆ ಕೊಡಬಾರದು. ವಂಶ ಪಾರಂಪರ್ಯವಾಗಿ ಬಂದಿದ್ದರಿಂದ ಇದು ತಂದೆಗೆ ಸಮಾನ. ಪಟ್ಟಾಭಿಷೇಕದ ಸಮಯದಲ್ಲಿ ಇದನ್ನು ಪೂಜೆ ಮಾಡಿರುವುದರಿಂದ ಇದರಲ್ಲಿ ದೈವತ್ವ ತುಂಬಿದೆ. ಇದು ದೇವರಿಗೆ ಸಮಾನ. ನೆರಳಿನ ತಂಪನ್ನು ಪ್ರೀತಿಯಿಂದ ನೀಡುವುದರಿಂದ ಇದು ಪೋಷಿಸುವ ತಾಯಿಗೆ ಸಮಾನ. ಯುದ್ಧದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಇದು ಚತುರಂಗ ಬಲಕ್ಕೆ ಸಮಾನ ಎನಿಸಿಕೊಂಡಿದೆ. ಇಷ್ಟೊಂದು ಮಹತ್ವವಿರುವ ಸತ್ತಿಗೆಯನ್ನು ಉಡುಗೊರೆಯಾಗಿ ಕೊಡುವುದು ಅಸಾಧ್ಯ ಎಂದು ಅರಸ ಸತ್ತಿಗೆಯ ವಿಶೇಷತೆಯ ಬಗ್ಗೆ ಹೇಳುತ್ತಾನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಹರಿಶ್ಚಂದ್ರನು ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳನ್ನು ತಿಳಿಸಿ. ಉತ್ತರ, ಹರಿಶ್ಚಂದ್ರನು ಬಹುಮಾನವಾಗಿ ನೀಡಿದ ಆಭರಣವನ್ನು ಗಾನರಾಣಿಯರು ತಿರಸ್ಕರಿಸಿದರು. ಬಡತನದಲ್ಲಿರುವವನಿಗೆ ತಾನು ತಿನ್ನುವುದಕ್ಕೂ ಅನ್ನವಿಲ್ಲದಿದ್ದಾಗ ಆನೆ ಸಿಕ್ಕಿದರೆ ಏನು ಉಪಯೋಗ? ಹಾಗೆಯೇ ನೀರಡಿಕೆಯಾದಾಗ ತುಪ್ಪವು ಸಿಕ್ಕಿದರೂ ಉಪಯೋಗವಿಲ್ಲ. ನೀರಡಿಕೆಯಾದಾಗ ನೀರನ್ನೇ ಕುಡಿಯಬೇಕು. ಅದೇ ರೀತಿಯಲ್ಲಿ ಕಾಯಿಲೆಯಿಂದ ಮಲಗಿರುವಾಗ ಸ್ವರ್ಗದಿಂದ ರಂಭೆ ಬಂದರೂ ಆನಂದವಾಗುವುದಿಲ್ಲ. ಮರಣದ ಅಂಚಿನಲ್ಲಿರುವವನಿಗೆ ಅರಸುತನ ಸಿಕ್ಕಿದರೂ ಸಂತೋಷ ಆಗುವುದಿಲ್ಲ. ಹಾಗಾಗಿ ಕಡು ಬಿಸಿಲಿನಿಂದ ಬಳಲಿ ಬೆಂಡಾಗಿರುವ ನಮಗೆ ನೀನು ನೀಡಿರುವ ಆಭರಣಗಳು ಪ್ರಯೋಜನವಿಲ್ಲ. ಅದು ನಮ್ಮನ್ನು ಬಿಸಿಲಿನಿಂದ ರಕ್ಷಿಸುವುದಿಲ್ಲ. ಸಮುದ್ರದಲ್ಲಿ ಮುಳುಗುವವನಿಗೆ ದೋಣಿ ಸಿಕ್ಕಿದರೆ ಆಗುವ ಆನಂದ, ಕಡುಬಡವನಿಗೆ ಬಂಗಾರ ಸಿಕ್ಕಿದರೆ ಆಗುವ ಸಂತೋಷ, ಅತಿಯಾದ ರೋಗದಿಂದ ನರಳುತ್ತಿರುವವನಿಗೆ ಅಮೃತ ಸಿಕ್ಕಿದರೆ ಆಗುವ ಖುಷಿಯನ್ನು ಅವರು ಮತ್ತೆ ಮತ್ತೆ ನೆನೆಸಿಕೊಂಡು ಎಷ್ಟು ಹರ್ಷ ಪಡುತ್ತಾರೆ ಅಲ್ಲವೇ? ಈ ಬಿಸಿಲ ಧಗೆಯಿಂದ ನಮಗೆ ಮರಣವೇ ಸಮೀಪಿಸುತ್ತಿದೆ ಎಂಬಂತೆ ಆಗುತ್ತಿದೆ. ಆದ್ದರಿಂದ ನೀನು ನಿನ್ನ ಮುತ್ತಿನ ಸತ್ತಿಗೆಯನ್ನು ನಮಗೆ ನೀಡು, ಅದರ ನೆರಳಿನಲ್ಲಿ ನಮ್ಮನ್ನು ರಕ್ಷಿಸು ಎಂದು ಗಾನರಾಣಿಯರು ಹರಿಶ್ಚಂದ್ರನಿಗೆ ಹೇಳಿದರು. ಎರಡನೇ ಪ್ರಶ್ನೆ, ಹರಿಶ್ಚಂದ್ರ ಮತ್ತು ಗಾನರಾಣಿಯರ ನಡುವೆ ಸಂವಾದವನ್ನ ಸಂಗ್ರಹಿಸಿ ಬರೆಯಿರಿ. ಉತ್ತರ, ಗಾನರಾಣಿಯರ ನೃತ್ಯಕ್ಕೆ ಮನಸೋತು ರಾಜನು ಅವರಿಗೆ ತನ್ನ ಆಭರಣಗಳನ್ನು ಬಹುಮಾನವಾಗಿ ಕೊಡುತ್ತಾನೆ. ಆದರೆ ಗಾನರಾಣಿಯರು ಅದನ್ನು ತೆಗೆದುಕೊಳ್ಳುವುದಿಲ್ಲ. ಬಡವನಿಗೆ ಆನೆ ಕೊಟ್ಟರೆ, ಬಾಯಾರಿದವನಿಗೆ ತುಪ್ಪ ಸಿಕ್ಕರೆ, ರೋಗಿಗೆ ರಂಭೆಯಂತಹ ಸ್ತ್ರೀ ದೊರೆತರೆ, ಸಾಯುವ ಕಾಲದಲ್ಲಿ ಅರಸುತನ ಒದಗಿದರೆ ಪ್ರಯೋಜನವಿಲ್ಲ. ಈ ಉರಿ ಬಿಸಿಲಿನಲ್ಲಿ ಸುಸ್ತಾಗಿ ಬೀಳುತ್ತಿರುವ ನಮಗೆ ನಿನ್ನ ಆಭರಣಕ್ಕೆ ಬದಲಾಗಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ನೀಡು ಎಂದು ಹರಿಶ್ಚಂದ್ರನನ್ನು ಕೇಳುತ್ತಾರೆ. ಸಮುದ್ರದಲ್ಲಿ ಮುಳುಗುತ್ತಿರುವವನಿಗೆ ದೋಣಿ ಸಿಕ್ಕಿದರೆ ಆಗುವ ಆನಂದ, ಕಡುಬಡವನಿಗೆ ಬಂಗಾರ ಸಿಕ್ಕಿದರೆ ಆಗುವ ಸಂತೋಷ, ಅತಿಯಾದ ರೋಗದಿಂದ ನರಳುತ್ತಿರುವವನಿಗೆ ಅಮೃತ ಸಿಕ್ಕಿದರೆ ಆಗುವ ಖುಷಿಯನ್ನು ಅವರು ಮತ್ತೆ ಮತ್ತೆ ನೆನೆಸಿಕೊಂಡು ಎಷ್ಟೊಂದು ಹರ್ಷ ಪಡುತ್ತಾರೆ. ಈ ಬಿಸಿಲ ಬೇಗೆಯಿಂದಾಗಿ ನಮಗೆ ಮರಣವೇ ಸಮೀಪಿಸುತ್ತಿದೆ ಎಂಬಂತೆ ತೋರುತ್ತಿದೆ. ಆದ್ದರಿಂದ ನಿನ್ನ ಮುತ್ತಿನ ಸತ್ತಿಗೆಯನ್ನು ನಮಗೆ ನೀಡು, ಅದರ ನೆರಳಿನಲ್ಲಿ ನಮ್ಮನ್ನು ರಕ್ಷಿಸು ಎಂದು ಗಾನರಾಣಿಯರು ಹೇಳಿದರು. ಆಗ ಹರಿಶ್ಚಂದ್ರನು ಸೂರ್ಯವಂಶದ ರಾಜರಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ರಾಜಲಾಂಛನವಾದ ಈ ಸತ್ತಿಗೆಯು ಇಲ್ಲದಿದ್ದರೆ ಅವರ ಅರಸುತನವನ್ನು ಭೂಮಿಯಲ್ಲಿ ಯಾರೂ ಮಾನ್ಯ ಮಾಡುವುದಿಲ್ಲ. ಯುದ್ಧರಂಗದಲ್ಲಿ ಈ ಸತ್ತಿಗೆಯನ್ನು ನೋಡಿದ ಶತ್ರುಗಳು ಮುಂದೆ ನಿಲ್ಲುವ ಧೈರ್ಯ ಮಾಡುವುದಿಲ್ಲ. ಈ ಸತ್ತಿಗೆಯ ನೆರಳಿನಲ್ಲಿ ಇರುವವನಿಗೆ ವಿಪತ್ತು, ಅಡೆತಡೆ, ಬಡತನ, ರೋಗ, ಅಪಕೀರ್ತಿ, ಸೋಲು, ಭಯ ದೂರವಾಗುವುದು. ಇದನ್ನು ತಿಳಿದೂ ತಿಳಿದು ಸತ್ತಿಗೆಯನ್ನು ಕೊಡಲು ಸಾಧ್ಯವಿಲ್ಲ ಎಂದನು. ಆಮೇಲೆ ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು, ಆದರೆ ತಾಯಿಯನ್ನು, ತಂದೆಯನ್ನು, ಸತಿಯನ್ನು, ದೇವರನ್ನು, ನಂಬಿದ ಪರಿವಾರವನ್ನು ಬೇರೆಯವರಿಗೆ ಕೊಡುವ ಶೂರರು ಈ ಲೋಕದಲ್ಲಿ ಜನಿಸರು ಎಂದು ಹರಿಶ್ಚಂದ್ರನು ಗಾನರಾಣಿಯರಿಗೆ ಹೇಳಿದನು. ಆಗ ಗಾನರಾಣಿಯರು, ನೀನು ಈಗ ಹೇಳಿದುದರಲ್ಲಿ ಏನನ್ನಾದರೂ ಕೇಳಿದರೆ ಕೊಡಬೇಡ, ನಾವು ಕೇಳಿದ ಕೊಡೆಯನ್ನು ನೀಡಲು ನಿನಗೆ ಲೋಭವೇಕೆ ಎಂದು ಕೇಳಿದರು. ಅದಕ್ಕೆ ಹರಿಶ್ಚಂದ್ರನು, ಇದನ್ನು ಬಿಟ್ಟು ಬೇರೆ ಮಾತೆ ಪಿತರು ಇಲ್ಲ ಎಂದನು. ಸತಿಯನ್ನು ಹೇಗೆ ಬೇರೆಯವರಿಗೆ ಕೊಡುವುದಿಲ್ಲವೋ ಹಾಗೆ ರಾಜಲಾಂಛನವಾದ ಈ ಸತ್ತಿಗೆಯನ್ನು ಜನಸಾಮಾನ್ಯರಿಗೆ ಕೊಡಬಾರದು. ವಂಶಪಾರಂಪರ್ಯವಾಗಿ ಬಂದಿದ್ದರಿಂದ ಇದು ತಂದೆಗೆ ಸಮಾನ. ಪಟ್ಟಾಭಿಷೇಕದ ಸಮಯದಲ್ಲಿ ಇದನ್ನು ಪೂಜೆ ಮಾಡಿರುವುದರಿಂದ ಇದು ದೇವರಿಗೆ ಸಮಾನ. ನೆರಳಿನ ತಂಪನ್ನು ಪ್ರೀತಿಯಿಂದ ನೀಡುವುದರಿಂದ ಇದು ಪೋಷಿಸುವ ತಾಯಿಗೆ ಸಮಾನ. ಯುದ್ಧದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಇದು ಚತುರಂಗ ಬಲಕ್ಕೆ ಸಮಾನ ಎನಿಸಿಕೊಂಡಿದೆ. ಇಷ್ಟೊಂದು ಮಹತ್ವವಿರುವ ಸತ್ತಿಗೆಯನ್ನು ಉಡುಗೊರೆಯಾಗಿ ಕೇಳುವವರನ್ನು ಮೂರು ಲೋಕದಲ್ಲಿ ಅತಿ ಮೂರ್ಖರು ಎನ್ನುತ್ತಾರೆ ಎಂದು ಹರಿಶ್ಚಂದ್ರನು ಗಾನರಾಣಿಯರಿಗೆ ಹೇಳಿದನು.
ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೇ ಪ್ರಶ್ನೆ, ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡಲೆಂದು. ಈ ವಾಕ್ಯವನ್ನು ರಾಘವಾಂಕ ಕವಿ ರಚಿಸಿದ ಶ್ರೀ ಟಿ ಎಸ್ ವೆಂಕಣ್ಣಯ್ಯ ಅವರು ಸಂಪಾದಿಸಿರುವ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದಿಂದ ಆಯ್ದ ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಹರಿಶ್ಚಂದ್ರನ ಬಳಿಗೆ ಬಂದ ವಿಶ್ವಾಮಿತ್ರ ಸೃಷ್ಟಿಸಿದ ಗಾನರಾಣಿಯರ ರೂಪವನ್ನ ವಿವರಿಸುವ ಅಥವಾ ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾನೆ. ಕಾರಿರುಳೇ ಹೆಣ್ಣಿನ ರೂಪವನ್ನು ತಳೆದಂತೆ ಕಪ್ಪು ಬಣ್ಣದವರಾಗಿದ್ದ ಗಾನನಾಯಕಿಯರು ಹಗಲನ್ನು ನೋಡಲು ಬಂದರೋ ಎಂಬಂತೆ ಹರಿಶ್ಚಂದ್ರನನ್ನು ನೋಡಲು ಬಂದರು ಎಂದು ಕವಿ ವರ್ಣಿಸುತ್ತಾನೆ. ಗಾನನಾಯಕಿಯರನ್ನು ಕಾರಿರುಳಿಗೂ ಹರಿಶ್ಚಂದ್ರನನ್ನು ಹಗಲಿಗೂ ಹೋಲಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಎರಡನೇ ಪ್ರಶ್ನೆ, ಬಡತನದ ಹೊತ್ತಾನೆ ದೊರಕಿ ಫಲವೇನು? ಈ ವಾಕ್ಯವನ್ನು ರಾಘವಾಂಕ ಕವಿ ರಚಿಸಿದ ಟಿ ಎಸ್ ವೆಂಕಣ್ಣಯ್ಯ ಅವರು ಸಂಪಾದಿಸಿರುವ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದಿಂದ ಆಯ್ದ ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಎನ್ನುವ ಪದ್ಯಭಾಗದಿಂದ ಆರಿಸಲಾಗಿದೆ. ಹರಿಶ್ಚಂದ್ರ ಕೊಟ್ಟ ಆಭರಣಗಳನ್ನು ತಿರಸ್ಕರಿಸುವ ಸಂದರ್ಭದಲ್ಲಿ ಗಾನನಾಯಕಿಯರು ಈ ಮಾತನ್ನು ಹೇಳುತ್ತಾರೆ. ಗಾನನಾಯಕಿಯರ ಗಾನಕ್ಕೆ ಮೆಚ್ಚಿದ ಹರಿಶ್ಚಂದ್ರನು ಅವರಿಗೆ ತನ್ನ ಆಭರಣಗಳನ್ನು ಕೊಡುತ್ತಾನೆ. ಆಗ ಗಾನನಾಯಕಿಯರು, ಬಡವನಿಗೆ ಆನೆ ಕೊಟ್ಟರೆ ಏನು ಪ್ರಯೋಜನ, ಹಾಗೆ ನಮಗೂ ನಿನ್ನ ಆಭರಣದಿಂದ ಪ್ರಯೋಜನವಿಲ್ಲ, ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ನಿನ್ನ ಸತ್ತಿಗೆಯನ್ನು ಕೊಡು ಎಂದು ಹರಿಶ್ಚಂದ್ರನನ್ನು ಕೇಳುತ್ತಾರೆ. ಇದರ ಸ್ವಾರಸ್ಯ, ಉಪಯೋಗ ಇರದ ವಸ್ತುವಿನಿಂದ ಯಾರಿಗೂ ಸಂತೋಷವಾಗದು, ಅವಶ್ಯಕತೆ ಇರುವ ವಸ್ತುವನ್ನು ಉಡುಗೊರೆಯಾಗಿ ಕೊಟ್ಟರೆ ಮಾತ್ರ ಅದು ಸಂತೋಷವಾಗುವುದು ಎಂದು ಗಾನರಾಣಿಯರು ಹೇಳುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮೂರನೇ ಪ್ರಶ್ನೆ, ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಭೂಭುಜ ಎಂದರು. ಈ ವಾಕ್ಯವನ್ನು ರಾಘವಾಂಕ ಕವಿ ರಚಿಸಿದ ಶ್ರೀ ಟಿ ಎಸ್ ವೆಂಕಣ್ಣಯ್ಯ ಅವರು ಸಂಪಾದಿಸಿರುವ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದಿಂದ ಆಯ್ದ ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಎನ್ನುವ ಪದ್ಯಭಾಗದಿಂದ ಆರಿಸಲಾಗಿದೆ. ತಮಗೆ ಯಾವ ರೀತಿಯ ಉಡುಗೊರೆ ಬೇಕು ಎಂದು ಕೇಳುವ ಸಂದರ್ಭದಲ್ಲಿ ಗಾನನಾಯಕಿಯರು ಈ ಮಾತನ್ನು ಹೇಳುತ್ತಾರೆ. ಗಾನನಾಯಕಿಯರ ಗಾನಕ್ಕೆ ಮೆಚ್ಚಿ ಹರಿಶ್ಚಂದ್ರನು ಅವರಿಗೆ ತನ್ನ ಆಭರಣಗಳನ್ನು ಕೊಡುತ್ತಾನೆ. ಆಗ ಗಾನರಾಣಿಯರು, ಕಡಲಿನಲ್ಲಿ ಮುಳುಗುತ್ತಿರುವವನಿಗೆ ತೆಪ್ಪವನ್ನು, ದಾರಿದ್ರ್ಯ ಇರುವವನಿಗೆ ನಿಧಿಯನ್ನು, ಅತಿರೋಗಿಗೆ ಅಮೃತವನ್ನು ಕೊಟ್ಟರೆ ಅವರು ಸಂತೋಷ ಪಡುತ್ತಾರೆ. ಈ ಸುಡುಸುಡುವ ಬಿರುಬಿಸಿಲಿನಲ್ಲಿ ಇರುವ ನಮಗೆ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ಸಲಹು ಎಂದು ಕೇಳುತ್ತಾರೆ. ಇದರ ಸ್ವಾರಸ್ಯ, ತಮಗೆ ಅವಶ್ಯಕತೆ ಇರುವ ಉಡುಗೊರೆಯನ್ನು ಕೇಳುವ ನೆಪದಲ್ಲಿ ಗಾನರಾಣಿಯರು ಹರಿಶ್ಚಂದ್ರನ ರಾಜಲಾಂಛನವಾದ ಮುತ್ತಿನ ಸತ್ತಿಗೆಯನ್ನೇ ಕೇಳುತ್ತಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ನಾಲ್ಕನೆಯ ಪ್ರಶ್ನೆ, ಅನುನಯದೊಳೆಲ್ಲವಂ ಕೊಡಬಹುದು ಬಿಡಬಹುದು. ಈ ವಾಕ್ಯವನ್ನು ರಾಘವಾಂಕ ಕವಿ ರಚಿಸಿದ ಶ್ರೀ ಟಿ ಎಸ್ ವೆಂಕಣ್ಣಯ್ಯ ಅವರು ಸಂಪಾದಿಸಿರುವ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದಿಂದ ಆಯ್ದ ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಎನ್ನುವ ಪದ್ಯಭಾಗದಿಂದ ಆರಿಸಲಾಗಿದೆ.
ಗಾನರಾಣಿಯರು ಮುತ್ತಿನ ಸತ್ತಿಗೆಯನ್ನು ಕೇಳಿದ ಸಂದರ್ಭದಲ್ಲಿ ಹರಿಶ್ಚಂದ್ರ ಈ ಮಾತನ್ನು ಹೇಳುತ್ತಾನೆ. ಹರಿಶ್ಚಂದ್ರ ನೀಡಿದ ಆಭರಣಗಳನ್ನು ತಿರಸ್ಕರಿಸಿದ ಗಾನರಾಣಿಯರು ಉರಿವ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳುತ್ತಾರೆ. ಆಗ ಹರಿಶ್ಚಂದ್ರ ಅನುನಯದಲ್ಲಿ ಎಲ್ಲವನ್ನೂ ಕೊಡಬಹುದು ಬಿಡಬಹುದು, ಆದರೆ ತಂದೆ ತಾಯಿ ಸತಿ ದೇವರು ಮತ್ತು ಪರಿವಾರವನ್ನು ಕೊಡುವ ಮತ್ತು ಬಿಡುವ ಕಲಿಗಳು ಈ ಲೋಕದಲ್ಲಿ ಇಲ್ಲ. ಈ ಸತ್ತಿಗೆಯೇ ನನ್ನ ತಾಯಿ ತಂದೆಯರ ಸಮಾನ ಎಂದನು. ಸ್ವಾರಸ್ಯ: ಹರಿಶ್ಚಂದ್ರ ರಾಜಲಾಂಛನವಾದ ಮುತ್ತಿನ ಸತ್ತಿಗೆಗೆ ತೋರುವ ಗೌರವ ಈ ವಾಕ್ಯದ ಸ್ವಾರಸ್ಯವಾಗಿದೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಮತ್ತೆ ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ.